Gadag ಜಿಲ್ಲೆಯ ಮುಂಡರಗಿ ಪೊಲೀಸರು ಭರ್ಜರಿ ಕಾರ್ಯಾಚರಣೆ ನಡೆಸಿದ್ದು, ಜಿಲ್ಲೆಯಲ್ಲಿ ಬರೋಬ್ಬರಿ ಆರು ಬೈಕ್ ಕಳ್ಳತನ ಮಾಡಿ ಪೊಲೀಸರಿಗೇನೆ ಚಳ್ಳೆ ಹಣ್ಣು ತಿನ್ನಿಸುತ್ತಾ ಓಡಾಡಿಕೊಂಡಿದ್ದ ಖದೀಮನ ಹೆಡೆಮುರಿ ಕಟ್ಟಿದ್ದಾರೆ. ಹೌದು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಬಿಎಸ್ ನೇಮಗೌಡ ಸೇರಿದಂತೆ ಇತರ ಹಿರಿಯ ಅಧಿಕಾರಿಗಳ ಮಾರ್ಗದರ್ಶನದಲ್ಲಿ ವಿಶೇಷ ತಂಡ ರಚಿಸಿ ಭಾರೀ ಕಾರ್ಯಾಚರಣೆ ನಡೆಸಿರುವ ಮುಂಡರಗಿ ಸಿಪಿಐ ಮಂಜುನಾಥ ಕುಸಗಲ್ ನೇತೃತ್ವದ ಪೊಲೀಸರ ತಂಡ ಐನಾತಿ ಖದೀಮರನ್ನ ಅಂದರ್ ಮಾಡಿದ್ದಲ್ಲದೆ ಬರೋಬ್ಬರಿ ಐದು ಲಕ್ಷ ಮೂರು ಸಾವಿರ ಮೌಲ್ಯದ ಆರು bike, water pump, oil engine ಮತ್ತು ಸ್ಪ್ರಿಂಕ್ಲರ್ ಪೈಪ್ಗಳನ್ನು ಪತ್ತೆ ಹಚ್ಚಿ ವಶಕ್ಕೆ ಪಡೆದಿದ್ದಾರೆ. ಗದಗ ತಾಲೂಕಿನ ಕಿರಟಗೇರಿ ಗ್ರಾಮದ ಆನಂದಗೌಡ ಉರ್ಫ್ ಆನಂದ್ ಹುಚ್ಚನಗೌಡ್ರ ಎಂಬಾತ ಮುಂಡರಗಿ ಪಟ್ಟಣದಲ್ಲಿ ಐದು ಬೈಕ್ಗಳನ್ನು ಕಳ್ಳತನ ಮಾಡಿದ್ದನು. ಅಲ್ಲದೆ ಗದಗ ನಗರದಲ್ಲಿಯೂ ಒಂದು ಬೈಕ್ ಎಗರಿಸಿದ್ದನು. ಇನ್ನು ಕಳ್ಳತನ ಮಾಡಿದ ಬೈಕ್ಗಳನ್ನು ಕೇವಲ ಐದು ಹತ್ತು ಸಾವಿರಕ್ಕೆ ಬೇರೆಯವರ ಬಳಿ ಒತ್ತೆ ಇಟ್ಟು ಹೋಗುತ್ತಿದ್ದನು. ತನಗೆ ಹಣದ ಸಮಸ್ಯೆ ಇದ್ದು ಬೈಕ್ ಇಟ್ಟುಕೊಂಡು ಹಣ ಕೊಡಿ, ಸ್ವಲ್ಪ ದಿನದಲ್ಲಿ ಹಣ ಕೊಟ್ಟು ಬೈಕ್ ವಾಪಸ್ ಪಡೆಯುತ್ತೇನೆಂದು ನಂಬಿಸುತ್ತಿದ್ದನು. ಹೀಗಾಗಿ ಸ್ವತಃ ಪೊಲೀಸರಿಗೂ ಈ ಐನಾತಿ ಖದೀಮ ತಲೆನೋವಾಗಿ ಪರಿಣಮಿಸಿದ್ದನು. ಇದರಿಂದಾಗಿ ಮುಂಡರಗಿ C P I Manjunatha Kusugal, P S I V G Pawar ಹಾಗೂ ನುರಿತ ಸಿಬ್ಬಂದಿಗಳ ತಂಡ ಕಳ್ಳತನ ಮಾಡಿದ ಆರೋಪಿತನಿಗೆ ಬಲೆ ಬೀಸಿದ್ದರು. ಅದರಂತೆ ಈಗ ಕಾರ್ಯಾಚರಣೆ ನಡೆಸಿ ಆತನನ್ನ ಕಂಬಿ ಹಿಂದೆ ಕಳಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಇನ್ನು ಮತ್ತೊಂದು ಕಾರ್ಯಾಚರಣೆ ವೇಳೆಯಲ್ಲಿ ಮುಂಡರಗಿ ಪೊಲೀಸರು ರೈತರಿಗೆ ತಲೆನೋವಾಗಿದ್ದ ಮತ್ತು ರೈತರ ಸಲಕರಣೆಗಳನ್ನೇ ಕದಿಯುತ್ತಿದ್ದ ಖದೀಮರಾಗಿರುವ ದಾವಲ್ ಸಾಬ್, ಮಾಬು ಸಾಬ್ ಗುಂಡ್ಲಾನೂರು, ಮಲ್ಲಪ್ಪ ದೇವಪ್ಪ ತಳವಾರ್ ಸೇರಿದಂತೆ ಇನ್ನಿತರರು ಮಾಡುತ್ತಿದ್ದ ಕಳ್ಳತನ ಪ್ರಕರಣ ಭೇದಿಸಿ ಕದ್ದ ವಸ್ತುಗಳನ್ನು ವಶಕ್ಕೆ ಪಡೆದಿದ್ದಾಗಿ ಹೇಳಲಾಗಿದೆ. Nine live news, Gadag.